ನಮಸ್ತೆ ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಚೌಕಿ ಪುರಾಣ 28ನೇ ಕಂತಿಗೆ ಸ್ವಾಗತ.
ಪ್ರೇಕ್ಷಕರು ಮತ್ತು ಕಲಾವಿದರು ದೇವರು, ಅವರಿಬ್ಬರಿಗೆ ತೊಂದರೆ ಆಗಬಾರದು. ಇಲ್ಲಿಗೆ ಬಂದಾಗ ನೆಮ್ಮದಿಯಲ್ಲಿ ಕಲಾವಿದ ಪ್ರದರ್ಶನ ಯಾರೇ ಇರ್ಬೋದು, ನಮ್ಮ ಊರು ಮಾತ್ರ ಅಲ್ಲ, ಬೇರೆ ರಾಜ್ಯ ಅಥವಾ ಬೇರೆ ದೇಶದಿಂದ ಬಂದವರು ಕೂಡ. ಉಡುಪಿಯಲ್ಲಿ ಆದರೆ ನಾವು ಇನ್ಫೋಸಿಸ್
ನರಹರಿ ಜನಾರ್ದನ ಮುಕುಂದ ಮುರಮರ್ದನನೆ ಸಿರಿಯರಸ ಗೋವಿಂದ ಪಕ್ಷಿ ವಾಹನ ಸಕಲ ಸುರ ನರ
Foundation Yakshagana Development Training and Research ಸೆಂಟ್ರಲ್ಲಿ ಮಾಡುವ, ಅದಕ್ಕೆ ಒಂದು ಶಾರ್ಟ್ ಫಾರ್ಮ್ IYC ಅಂತ ಹೇಳಿದ್ದೇವೆ. IYC ಸಭಾಂಗಣದಲ್ಲಿ ನಮ್ಮ ಪ್ರದರ್ಶನ
ದುರಿತಹರ ತನು ತರುಣಾರ್ಕ ಕೋಟಿ ಸಂಕಾಶ ಜಯ.
ನೀಡುವ ಅದು ಸೂಕ್ತವಾದದ್ದು ಎಂಬ ಮಾತು ಅವರಿಂದ ಬಂದರೆ ಸಾರ್ಥಕ ನಮಗೆ. ಈ ಹಿನ್ನೆಲೆಯಲ್ಲಿ ಅದಕ್ಕೆ ಬೇಕಾದ ಇನ್ನೊಂದು ಒಂದಷ್ಟು ಸ್ವಲ್ಪ ಕೊರತೆಗಳಿವೆ ಸಭಾಂಗಣದಲ್ಲಿ ಕೂಡ, ಅದನ್ನು ಕೂಡ ನಾವು ಸದ್ಯ ಭವಿಷ್ಯದಲ್ಲಿ ಪೂರ್ತಿ ಮಾಡ್ತೇವೆ. ಇದು ಮತ್ತು ಕೇವಲ ಯಕ್ಷಗಾನಕ್ಕೆ ಮಾತ್ರ ಅಲ್ಲ, ನಾವು ಎಷ್ಟೋ ಸಲ ಇದೆ ಆರಂಭದಲ್ಲಿ ಈ ಸಭಾಂಗಣದ ವಿನ್ಯಾಸ ಜಾನಪದ ಪ್ರಕಾರ ಇರ್ಬೋದು, ಯಕ್ಷಗಾನ ಇರ್ಬೋದು. ಮೊನ್ನೆ 3 ದಿವಸದ ಪ್ರದರ್ಶನ ಆಯಿತು. ಉದ್ಘಾಟನೆ ಸಂದರ್ಭದಲ್ಲಿ ಕಥಕ್ಕಳಿ, ಒಡಿಸ್ಸಿ, ತಾಳಮದ್ದಲೆ, ಬಡಗು, ತೆಂಕು ಯಕ್ಷಗಾನ ಎಲ್ಲ ಮಾಡಿದೆವು. ಎಲ್ಲದಕ್ಕೂ ಇದು ಸೂಕ್ತವಾದ ವೇದಿಕೆ ಆಯಿತು. ಯಾವುದೇ ಪ್ರತಿಧ್ವನಿ ಇಲ್ಲದೆ ಕಣ್ಣಿಗೆ ಆಹ್ಲಾದ ನೀಡುವ ಬೆಳಕಿನ ವ್ಯವಸ್ಥೆಯನ್ನು, ಕಣ್ಣಿಗೆ ಕಿವಿಗೆ ಆಹ್ಲಾದವಾದಂಥ ಬೆಳಕು ಮತ್ತು ಧ್ವನಿಯ ವ್ಯವಸ್ಥೆ ಇಲ್ಲಿದೆ ಅಂತ ಬಂದ ಪ್ರೇಕ್ಷಕರ ಒಂದು ಸಿಕ್ಕಿತ್ತು. ಬಹಳ ಮುಖ್ಯ ಅವರ ಮಾತು, ನಾವು ನಮ್ಮನ್ನು ಹೇಳ್ಕೊಳ್ಳುವುದಲ್ಲ, ಅದು ಪ್ರಾಪ್ತಿಯಾಗಿದೆ. ಅದನ್ನು ಉಳಿಸಬೇಕು. ಮತ್ತು ಸಣ್ಣ ಪುಟ್ಟ ಕೊರತೆಗಳಿದ್ದರೆ ಅದನ್ನು ಬೇಕುಗಳನ್ನು ನಾವು ಪೂರೈಸಬೇಕು. ಅದು ಸವಾಲಿದೆ, ಅದನ್ನು ಖಂಡಿತಕ್ಕೂ ಮಾಡ್ತೇವೆ. ಯಾಕಂದರೆ ಇದು ಸಭಾಂಗಣ ಹೃದಯ ಭಾಗ, ಇದು ನಿರಂತರವಾಗಿ ಇಲ್ಲಿ ಕಾರ್ಯ ಚಟುವಟಿಕೆಗಳು ನಡೀತಾ ಇರಬೇಕು. ಇನ್ನು ಇದನ್ನು ಬಾಡಿಗೆಗೆ ಕೊಡಲಿಕ್ಕಿಲ್ಲ, ನಿರ್ವಹಣೆಗೆ ನಾವು ಸ್ವಲ್ಪ ಹಣವನ್ನು ತಗೊಳ್ಬೋದು. ಇಲ್ಲಿಯೂ ಕೂಡ ಹಾಗೆ ನಾವು ಪಟ್ಟ ಪಾಡನ್ನು ಬೇರೆ ಬೇರೆ ಸಂಘಟನೆಗಳು ಪಡಬಾರದು. ಅತ್ಯಂತ ಕನಿಷ್ಠ ಬೆಲೆಯಲ್ಲಿ ಈ ಸಭಾಂಗಣ ಪ್ರಾಪ್ತಿಯಾಗಬೇಕು. ಯಾಕಂದರೆ ಭಾಳ ಮುಖ್ಯವಾಗಿ ಇಲ್ಲಿ ನಮಗೆ ವಾತಾನುಕೂಲಕ್ಕೆ ಎಸಿಗೆ ನಾವು ಡೀಸೆಲನ್ನು ಉಪಯೋಗಿಸ್ತೇವೆ. ಡೀಸೆಲ್ನ ಖರ್ಚಿದೆ, ಗಂಟೆಗೆ ಸುಮಾರು 1,500ರಿಂದ 2,000 ರೂಪಾಯಿ ನಮಗೆ ಡೀಸೆಲ್ಗೆ ಬೇಕಿದೆ. ಅದನ್ನು ಅನಿವಾರ್ಯ ನಾವು ತಗೊಳ್ಬೇಕು. ಅದನ್ನು ಹೊರತುಪಡಿಸಿ ಇತರ ಲೆವಿಗಳನ್ನು ನಾವು ಸಂಘಟಕರಿಗೆ ಹಾಕುವುದಿಲ್ಲ, ಅದು ಹಾಕಿದರೆ ಬಹಳ ಮಿನಿಮಮ್. ಈ ರೀತಿ ಇದು ಸಮಾಜಮುಖಿಯಾಗಿ ತನ್ನನ್ನು ತೆರೆದುಕೊಳ್ಬೇಕು. ಇಲ್ಲಿ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಚಟುವಟಿಕೆಗೆ ಇದು ತೆರೆದುಕೊಳ್ತದೆ. ಯಾವುದೇ ಧಾರ್ಮಿಕ ಪ್ರಕ್ರಿಯೆಗೆ ಇಲ್ಲಿ ಹೆಚ್ಚು ಅವಕಾಶ ಇಲ್ಲ. ಮದುವೆ, ಮುಂಜಿ ಅಥವಾ ಇಂತಹ. ಇನ್ನೊಂದು ಇದು ಸಂದೇಶ. ನಾವು ಬೆಂಗಳೂರಲ್ಲಿ ರಂಗಶಂಕರದ ಬಗ್ಗೆ ಕೇಳಿದ್ದೆವು. ಅಲ್ಲಿ ಹೇಳಿದ ಕೂಡಲೇ ಅದಕ್ಕೊಂದು ಶಿಸ್ತು ಅದರ ಹಿಂದೆ ಬರ್ತದೆ, ಆ ಹೆಸರಿನ ಹಿಂದೆ ಬರ್ತದೆ. ಒಂದು ಶಿಸ್ತಿದೆ ಸಂಘಟನೆಯಲ್ಲಿ, ಆ ಮಂದಿರದಲ್ಲಿ ನಾಟಕ ಆಗುವಾಗ ಒಂದು ನಿಯತ್ತಿದೆ ಹೇಳಿ. ಅದೇ ಮಾತನ್ನು ನಾವು IYCಯಲ್ಲಿ ಕೇಳಬೇಕು. 6 ಗಂಟೆಗೆ ಹೇಳಿದರೆ 6 ಗಂಟೆಗೆ ಆರಂಭ ಆಗಬೇಕು. ಇಂಥ ನಿಬಂಧನೆಗಳನ್ನು ನಾವು ಸಂಘಟಕರಿಗೆ ಹೇಳ್ತೇವೆ. ಸಮಾಜಕ್ಕೆ ಕೆಟ್ಟ ಸಂದೇಶ ಕೊಡುವ ಅಥವಾ ಪರಿಸರಕ್ಕೆ ಮಾರಕವಾದಂಥ ಪ್ಲಾಸ್ಟಿಕ್, ನೀರಿನ ಬಾಟ್ಲ್ ಇರ್ಬೋದು, ಬ್ಯಾನರ್ ಇರ್ಬೋದು, ಆಮೇಲೆ ನೆಮ್ಮದಿಯನ್ನು ಕೆಡಿಸುವಂಥದ್ದು. ಎಷ್ಟೋ ಸಭಾಂಗಣದಲ್ಲಿ ಬರುವುದು ಹೋಗುವುದು, ಅದಕ್ಕೆ ಯಾವುದೇ ನಿಯತ್ತು ಇರುವುದಿಲ್ಲ. ಮೊಬೈಲ್ ಉಪಯೋಗಿಸುವುದಿರ್ಬೋದು, ಇದೆಲ್ಲ ಸಣ್ಣ ಸಣ್ಣ ಸಂಗತಿಗಳು. ಆದರೆ ಇದನ್ನು ನಾವು ಬಹಳ ನಿಷ್ಠುರವಾಗಿ ಸಂಘಟಕರಿಗೆ ಹೇಳುತ್ತೇವೆ, ಹೇರ್ತೇವೆ ಮತ್ತು ವಿನಂತಿಸಿಕೊಳ್ತೇವೆ. ಸಮಾಜಕ್ಕೆ ಒಂದು ಸಂದೇಶ ಈ ಕಟ್ಟಡದಿಂದ ಹೋಗಬೇಕು ಮತ್ತು ನಿರಂತರವಾಗಿ ಚಟುವಟಿಕೆಗಳು ನಡೀತಾ ಇರಬೇಕು. ಈ ಉದಾಹರಣೆಗೆ ನಮ್ಮದೀಗ ಆರಂಭ ಆಗ್ತದೆ, ಮೊನ್ನೆ ಆಯಿತು. ನಾಡ್ದು ಮೇ 8ರಿಂದ 5 ದಿವಸ ಪ್ರಥಮ PUC 200 ವಿದ್ಯಾರ್ಥಿಗಳದ್ದು ಇಲ್ಲಿ ಶೈಕ್ಷಣಿಕ ಶಿಬಿರ, ಇಲ್ಲೇ ಶನಿವಾಸ ಬೆಳಿಗ್ಗೆ 7-8 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ ನಡೀಲಿಕ್ಕಿದೆ. ಅದು ನಮ್ಮ ಮೊದಲ.
ಸೌಭಾಗ್ಯ, ದೊಡ್ಡ ಲಾಭ, ಒಂದು ಸಾಂಸ್ಕೃತಿಕ ವಲಯಕ್ಕೆ ದೊಡ್ಡ ಒಂದು ಕೊಡುಗೆ ಅಂತ ಹೇಳಬಹುದು. ನಿಮ್ಗೆ ಗೊತ್ತಿದೆ, ಸರ್ಕಾರ, ಕನ್ನಡ ಸಂಸ್ಕೃತಿ ಇಲಾಖೆ ಆರ್ಥಿಕ ಅವರ ಸ್ಥಿತಿಗತಿಗಳು, ಅಲ್ಲಿಯ ಅನುದಾನಗಳು, ಅದು ಯಕ್ಷಗಾನ ಅಕಾಡೆಮಿ ಇರ್ಬೋದು, ಕನ್ನಡ ಸಂಸ್ಕೃತಿ ಇಲಾಖೆ ಇರ್ಬೋದು, ಅವರ ಒಟ್ಟು ಆರ್ಥಿಕ ವ್ಯವಹಾರನ್ನೆಲ್ಲ ನೋಡಿದರೆ, ಉದಾಹರಣೆಗೆ ಒಂದು ಯಕ್ಷಗಾನ ಅಕಾಡೆಮಿ ಇದ್ದರೆ ಒಂದು 60 ಲಕ್ಷ ರೂಪಾಯಿ ವಾರ್ಷಿಕ ಅನುದಾನ ಆದರೆ ಅದರಲ್ಲಿ 50% ಅವರ ಸಂಬಳಾದಿ ಭತ್ಯೆಗಳಿಗೆ ಹೋಗುತ್ತದೆ. ಮತ್ತೆ ಉಳಿದ ಒಂದು 20-30 ಲಕ್ಷದಲ್ಲಿ ಏನು ದೊಡ್ಡ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ? ಅದೇ ಒಂದು ಕಾರ್ಪೊರೇಟ್ ಸಂಸ್ಥೆ, ಇನ್ಫೋಸಿಸ್ ಫೌಂಡೇಶನ್ ಅಂತ ಸಂಸ್ಥೆಗೆ ಖಂಡಿತಕ್ಕೂ ಇದೊಂದು ದೊಡ್ಡ ವಿಷಯ ಅಲ್ಲ. ಅದು ಲಕ್ಷದ ಲೆಕ್ಕದಲ್ಲಿ ಹೋಗುವುದಿಲ್ಲ, ಕೋಟಿಯ ಲೆಕ್ಕದಲ್ಲಿ ಹೋಗ್ತದೆ. ಆದ್ದರಿಂದ ಇದು ಒಂದು ದೊಡ್ಡ ಭಾಗ್ಯ. ಇದನ್ನು ಉಳಿಸಿಕೊಳ್ಳುವ ಹೊಣೆಗಾರಿಕೆ ನಮಗಿದೆ. ಅವರು ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ನಾವು ಅವರಿಗೆ ವರದಿಯನ್ನು ಕೊಡಬೇಕಾಗಿದೆ. ನಾವು ಕೇವಲ ವರ್ಷಕ್ಕೊಂದು 8-10 ಕಾರ್ಯಕ್ರಮ ಮಾಡಿ ವರದಿ ಕೊಟ್ಟರೆ ಅವರಿಗೆ ನಿರಾಶೆ ಆದೀತು, ನಾವು ಇಷ್ಟು ದೊಡ್ಡ ಮೊತ್ತವನ್ನು ಉಡುಪಿಗೆ ಸುರಿದಿದ್ದೇವೆ, ಇವರು ಏನು ಮಾಡಿದರು? ಹಾಗಾಗಬಾರ್ದು. ಒಂದು ವರ್ಷದ ನಮ್ಮ ವರದಿಯಲ್ಲಿ ಅವರಿಗೆ ಆಶ್ಚರ್ಯ ಆಗಬೇಕು, ಸಂತಸ ಆಗಬೇಕು, ಸಾರ್ಥಕ ಭಾವ ಮೂಡಬೇಕು. ಇಲ್ಲ, ನಾವು ಯೋಗ್ಯ ಸಂಸ್ಥೆಗೆ ನೀಡಿದ್ದೇವೆ, ನಮ್ಮ ಉದ್ದೇಶಕ್ಕೆ ಪೂರಕವಾಗಿ ಅವರು ಕೆಲಸ ಕಾರ್ಯ ಮಾಡಿದ್ದಾರೆ ಎಂಬ ಭಾವ ಅಲ್ಲಿ.
ಇದಕ್ಕೂ ನಿರಂತರವಾಗಿ ಅವರು ನಮಗೆ ನೆರವನ್ನು ನೀಡ್ತಾ ಬರ್ತಾರೆ. ಪರ್ಯಾಯವಾಗಿ ಅದು ಸಾಂಸ್ಕೃತಿಕ ತಂಡಗಳಿಗಿರ್ಬೋದು, ವ್ಯಕ್ತಿಗಳಿಗಿರ್ಬೋದು, ಈ ವಲಯಕ್ಕೆ ಒಂದು ದೊಡ್ಡ ಕೊಡುಗೆ ಆಗ್ತದೆ. ಆದ್ದರಿಂದ ಈ ಹೊಣೆಗಾರಿಕೆ ನಮಗಿದೆ. ನಾವು ಎಷ್ಟೋ ಸಲ ಹೇಳುವುದಿದೆ, ಸಣ್ಣ ಮನೆಯಲ್ಲಿ ನೆಮ್ಮದಿಯಲ್ಲಿದ್ದೆವು, ದೊಡ್ಡ ಅರಮನೆ ಕಟ್ಟಿಕೊಟ್ಟಿದ್ದಾರೆ, ಅಷ್ಟೇ ಜವಾಬ್ದಾರಿ ಇದೆ ನಮಗೆ. ಒಂದು ಆರ್ಥಿಕ ಜವಾಬ್ದಾರಿ ಆದರೆ ಅದನ್ನು ನಿರ್ವಹಣೆ ಮಾಡುವ ಜವಾಬ್ದಾರಿ ಬಹಳ ಮುಖ್ಯವಾಗಿ. ಹಣ ಏನಾದರೂ ಆದೀತು, ಹಣಕ್ಕಿಂತಲೂ ಮುಖ್ಯ ನಾವು ಒಂದು ನಿಬಂಧನೆಗೆ, ಬದ್ಧತೆಗೆ ಒಳಪಟ್ಟು ಅದನ್ನು ನಿರ್ವಹಿಸುವುದು. ಸಮಾಜ ನೋಡ್ತಾ ಇರ್ತದೆ. ಈ ಯಕ್ಷಗಾನ ಕಲಾರಂಗವು ಇಷ್ಟು ಬೆಳೀಲಿಕ್ಕೆ ಕಾರಣ ಸಮಾಜದ ದೃಷ್ಟಿಗೆ ಇದು ಬಿದ್ದಿದೆ. ಸಮಾಜ ಸೂಕ್ಷ್ಮವಾಗಿ ನಮ್ಮ ಚಟುವಟಿಕೆಯನ್ನು, ಅಲ್ಲಿ ಇಲ್ಲಿಯ ಮಂದಿಗಳ, ವ್ಯಕ್ತಿಗಳ ವರ್ತನೆಯನ್ನು, ನಡವಳಿಕೆಯನ್ನು ಗಮನಿಸ್ತಾ ಬಂದಿದೆ. ಈ ಹಿನ್ನೆಲೆಯಲ್ಲಿ ಬಹುಶಃ ಈ ಕಟ್ಟಡದ ಉದ್ಘಾಟನೆಗೂ ಒಂದು 20 ಲಕ್ಷಕ್ಕಿಂತ ಮೇಲೆ ವೆಚ್ಚ ಆಗಿದೆ. ನಾವು ಯಾರ ಹತ್ರವೂ ಮನೆಗೆ ಹೋಗಿ ಹಣವನ್ನು ವಸೂಲು ಮಾಡಲಿಲ್ಲ, ಸಮಾಜವೇ ಬಂದು ಕೊಟ್ಟಿದೆ. ಪೂರ್ತಿಯಲ್ಲದು ದೊಡ್ಡ ಭಾಗವನ್ನು ಕೊಟ್ಟಿದೆ. ವರ್ಷಕ್ಕೆ 3-4 ಕೋಟಿಯ ವ್ಯವಹಾರ ಮಾಡ್ತೇವೆ. ನಾವು ಮನವಿ ಪತ್ರವನ್ನು ಇಟ್ಟುಕೊಂಡು ಸಮಾಜದಿಂದ ದೇಣಿಗೆಯನ್ನು ಸಂಗ್ರಹಿಸುವಲ್ಲಿ ನಮ್ಮ ಶ್ರಮ ಅಲ್ಲ, ಕೆಲಸವನ್ನು ನಿಯತ್ತಿನಿಂದ ಮಾಡುವುದಲ್ಲೇ ನಮ್ಮ ದೃಷ್ಟಿ ಹರಿದಿರ್ತದೆ. ನಾವು ಎಷ್ಟೋ ಸಲ ಹೇಳೋದುಂಟು, ನಾವು ಕೆಲಸದ ಹಿಂದೆ ಹೋಗುವವರೇ ಹೊರತು ಲಕ್ಷ್ಮಿಯ ಹಿಂದೆ ಹೋಗುವವರಲ್ಲ. ನೀವು ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದರೆ ಲಕ್ಷ್ಮಿ ಒಲಿದು ನಿಮ್ಮ ಹಿಂದೆ ತಾನಾಗಿ ಬರ್ತಾಳೆ ಎಂಬುದಕ್ಕೆ ಒಂದಲ್ಲ ಹತ್ತಾರು ನಿದರ್ಶನಗಳನ್ನು ಈ ಸಂಘಟನೆಯ ಈ 5 ದಶಕದ ಅನುಭವದಿಂದ ನಾನು ಹೇಳ್ಬೋದು. ಈಗ ಮನೆ ಕಟ್ಟುವುದಿರ್ಬೋದು, 52 ಮನೆ ಆಯಿತು, 3 ಮನೆ ಆಗ್ತಾ ಇದೆ. ಇನ್ನೂ ಒಂದು 8-10 ಮನೆಗೆ ಕೊಡುಗೆ ದಾನಿಗಳು ಕ್ಯೂನಲ್ಲಿದ್ದಾರೆ. ಬಹುಶಃ ಇದು ಬಹಳ ವಿರಳ. ಸೊ ಬೇರೆ ಸಂಘಟನೆಗಳಿಗೂ ಇದೊಂದು ಸಂದೇಶ. ಸಂಘಟನೆಗಳು ಹೇಗಿರಬೇಕೆಂಬುದಕ್ಕೆ ನಾವು ಇದು ಅಹಂಕಾರದ ಮಾತಲ್ಲ, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಸಮಾಜ ಖಂಡಿತಕ್ಕೂ ಬಹಳ ಉದಾತ್ತವಾಗಿದೆ. ನಮ್ಮ ಒಬ್ಬೊಬ್ಬ ದಾನಿಗಳ ಬಗ್ಗೆ ಹೇಳ್ತಾ ಹೋದರೆ ನಾನು ಒಂದು ತಾಸು ಹೇಳಬಹುದು. ಅಷ್ಟು ಸಜ್ಜನ ಹೃದಯವಂತ ದಾನಿಗಳಿದ್ದಾರೆ. ಅವರನ್ನು ಬೆಳಗ್ಗೆ ಎದ್ದುಕೊಳ್ಳಿ ನೆನಪು ಮಾಡಬೇಕು. ಅದೇ ಒಂದು ನಾನು 1 ಗಂಟೆ ಮಾತಾಡಿದರೆ ಬೆರಗಾಗುವ ಸಂಗತಿಗಳಿವೆ, ನಿಮಗೆ ಬೆರಗಾಗುತ್ತೀರಿ ನೀವು. ಕೆಲವರ ಹೆಸರು ಹೇಳಲಿಕ್ಕಿಲ್ಲ, ನನಗೆ ಒಪ್ಪಿಗೆ ಇಲ್ಲ. ಅಂತಹ ಸಮಾಜ ನಮ್ಮ ಮುಂದೆ ಇದೆ. ಅವರ ನಿರೀಕ್ಷೆಗೆ ತಕ್ಕುದಾಗಿ ಕೆಲಸ ಮಾಡುವ ಹೊಣೆಗಾರಿಕೆ ನಮ್ಮ ಮೇಲಿದೆ. ಆ ಶಕ್ತಿಯನ್ನು ಕೊಡಲಿ ಅಂತ ನಾವು ಅವ್ಯಕ್ತ ಶಕ್ತಿಯಲ್ಲಿ ಸದಾ ಪ್ರಾರ್ಥಿಸುವುದು. ಮುಂದಿನ ದಿನದಲ್ಲಿ ಇಲ್ಲಿ ಇನ್ನಷ್ಟು ಕೆಲಸ ಕಾರ್ಯಗಳು, ಪ್ರದರ್ಶನ ಮಾತ್ರ ಅಲ್ಲ, ಸಂಶೋಧನೆಗಳು, ಯಕ್ಷಗಾನಕ್ಕೆ ಸಂಬಂಧಪಟ್ಟಂತಹ ಸಂಶೋಧನೆಗಳಿಗೆ ಅವಕಾಶ ಇದೆ. ಯಕ್ಷಗಾನ ಮತ್ತು ಅನ್ಯ ಕಲಾ ಪ್ರಕಾರಗಳಿಗಿರುವಂತಹ ತೌಲನಿಕವಾದಂಥ ಅಧ್ಯಯನ ಆಗಬೇಕು, ರಿಸರ್ಚ್ ಆಗಬೇಕು. ಇಲ್ಲಿಯೇ PhDಗಳು ಮಾಡುವಂತಹ ವ್ಯವಸ್ಥೆಯನ್ನು ಇಲ್ಲಿ ನಾವು ಮಾಡಬೇಕು. ವಸ್ತು ಸಂಗ್ರಹಾಲಯ ಆಗಬೇಕು. ಇಲ್ಲಿ ಬಂದರೆ ಯಕ್ಷಗಾನಕ್ಕೆ ಸಂಬಂಧಪಟ್ಟ ಎಲ್ಲ ಗ್ರಂಥಗಳು, ಪ್ರಾಪ್ತಿ ಆಗಬೇಕು. ಅಥವಾ ಸಂಶೋಧಕನಿಗೆ ಇಲ್ಲಿ ಬಂದರೆ ಎಲ್ಲ ಸಂಗತಿಗಳು ಅವನಿಗೆ ಪ್ರಾಪ್ತಿ ಆಗಬೇಕು. ಇಲ್ಲೇ ಇದ್ದುಕೊಂಡು ಸಂಶೋಧನೆ ಮಾಡುವುದರ ಅವಕಾಶ ಇದೆ. ಹೀಗೆ ಅನ್ಯ ಕಲಾ ಪ್ರಕಾರಗಳು ಬಂದು ಹೋಗುತ್ತಾ ಕೂಡಿಕೊಳ್ಳುವಿಕೆ ಕೂಡ ಆಗಬೇಕು. ಮತ್ತು ಅದರೊಟ್ಟಿಗೆ ಯಕ್ಷಗಾನದ ತುಂಬ ಸಂಘಟನೆಗಳು ಮಾಡ್ತಾವೆ. ಇಲ್ಲಿ ತರಗತಿಗಳಿರ್ಬೋದು, ಮಕ್ಕಳಿಗಿರ್ಬೋದು, ದೊಡ್ಡವರಿಗಿರ್ಬೋದು. ನಾವೀಗಾಗಲೇ ಮಕ್ಕಳಿಗೆ ಶಾಲೆ ಶಾಲೆ ಹೋಗಿ ಯಕ್ಷಗಾನ ಕಲಿಸ್ತಾ ಇದ್ದೇವೆ. ಆದರೆ ಒಂದು ಭಾಗವಾಗಿ ಅದನ್ನು ನಾವು ಮಾಡಬೇಕಾಗ್ತದೆ. ಅದು ಮುಂದಿನ ದಿವಸದಲ್ಲಿ ನಾವು ಮಾಡಬೇಕು. ಮತ್ತೊಂದು ಬಹಳ ಮುಖ್ಯ, ವೃತ್ತಿ ಕಲಾವಿದರಿಗೆ ಕನಿಷ್ಠ ಒಂದು ಮಳೆಗಾಲದಲ್ಲಿ ಒಂದು ವಾರದ ರೆಸಿಡೆನ್ಷಿಯಲ್ ಟ್ರೈನಿಂಗನ್ನಾದರೂ ಮಾಡಬೇಕು ಅಂತ ಆಸೆ ಇದೆ. ಬಹಳ ಮುಖ್ಯ, ವೃತ್ತಿ ಕಲಾವಿದರಿಗೆ ಒಂದಷ್ಟು ಅನ್ಯ ಕಲಾ ಪ್ರಕಾರವನ್ನು ತೋರಿಸಬೇಕು, ಮತ್ತು ಅವರು ನಿರ್ವಹಿಸುವುದರಲ್ಲಿರುವ ಗುಣದೋಷಗಳನ್ನು ಅವರಿಗೆ ತೋರಿಸಬೇಕು. ಇದು ಈ ಕಾಲದ ತುರ್ತು ಸಂಗತಿ. ಯಾಕಂದರೆ ವೃತ್ತಿ ಮೇಳದಲ್ಲಿ ಈಗ ಒಂದರ್ಥದಲ್ಲಿ ಪೂರ್ತಿ ಅಲ್ಲದೇ ಇದ್ದರೂ ತುಂಬ ದೊಡ್ಡ ಭಾಗ ಗೊತ್ತು ಗುರಿ ಇಲ್ಲದೆ ಹೋಗ್ತಾ ಇದೆ. ಒಂದು ರೀತಿಯ ಕಡಿವಾಣವನ್ನು ಅಥವಾ ಅದನ್ನು ನಾವು ತುಂಬ ಅಧಿಕಾರವಾಣಿಯಿಂದ ಹೇಳಲಿಕ್ಕಾಗೋದಿಲ್ಲ, ಕನಿಷ್ಠ ಅವರಿಗೆ ಪ್ರೀತಿಯಿಂದ ತೋರಿಸಿ ಕಲಾ ಪ್ರಪಂಚ ಹೀಗಿದೆ, ನಿಜವಾದ ಕಲೆ ಇದು ಅಂತ ತೋರಿಸುವಂಥ ಒಂದು ಕೆಲಸವನ್ನಾದರೂ ಈ ಸಂಸ್ಥೆ ಮಾಡಬೇಕು. ಅದನ್ನು ಮಾಡಲಿಕ್ಕೆ ನಮಗೆ ಅವಕಾಶ ಇದೆ. ಅಂತೂ ಕಲಾರಂಗ 365 ದಿವಸ ನಮಗೆ ಸಾಕಾಗ್ತಾ ಇಲ್ಲ. ಈ 4 ವಿಭಾಗಕ್ಕೆ ನಮಗೆ ಸಾಕಾಗ್ತಾ ಇಲ್ಲ. ಕೆಲಸಗಳು ತುಂಬ ಇವೆ. ಅದರ ನಡುವೆ ಇವನ್ನೆಲ್ಲ ಪೋಣಿಸ್ಕೊಳ್ಬೇಕಾಗಿದೆ. ನೋಡೋಣ. 5 ದಶಕ ಕೃಷ್ಣ ಮಠ ಶ್ರೀಕೃಷ್ಣ ನಮಗೆ ಸರ್ವ ರೀತಿಯ ಸಹಕಾರವನ್ನು, ಆಶೀರ್ವಾದವನ್ನು, ಅನುಗ್ರಹವನ್ನು ಮಾಡಿದ್ದಾರೆ. ಅದೇ ಶಕ್ತಿಯಿಂದ ಮುಂದೆ ನಮ್ಮ ಕಾರ್ಯಕರ್ತರು, ನಮ್ಮ ಅಧ್ಯಕ್ಷರು ಪ್ರಕೃತ ಎಂ ಗಂಗಾಧರ ರಾಯರು ಮತ್ತು ನಮ್ಮ ಇಡೀ ತಂಡ, 40 ಜನರ ತಂಡ ಏನಿದೆ ಅದರ ಸಮರ್ಪಣಾ ಭಾವದಿಂದ ಕೆಲಸ ಆಯಿತೇ ಹೊರತು ಯಾವ ಒಬ್ಬ ವ್ಯಕ್ತಿಯಿಂದ ಅಲ್ಲ. ಇದು ಬಹಳ ಮುಖ್ಯವಾಗಿ ಇಡೀ ತಂಡ ಇದು ತನ್ನ ಮನೆಯ ಕೆಲಸ ಅಂತೇಳಿ ಒಂದು ರೀತಿಯಲ್ಲಿ ತಪಸ್ಸಿನ ಹಾಗೆ ಮಾಡಿದ್ರಿಂದ ಇಷ್ಟು ಎತ್ತರಕ್ಕೆ ಈ ಸಂಸ್ಥೆ ಬೆಳೀಲಿಕ್ಕೆ ಸಾಧ್ಯ ಆಯಿತು. ಅದಕ್ಕೆ ಮಕುಟಪ್ರಾಯವಾಗಿ ಈ Infosys Foundation Yakshagana Development Training and Research Centre ನಮಗೆ ಕೊಡುಗೆಯಾಗಿ ನಿಂತಿದೆ, ಸಿಕ್ಕಿದೆ. ಫೌಂಡೇಶನ್ ಇಟ್ಟ ನಿರೀಕ್ಷೆಯನ್ನು ಹುಸಿಗೊಳಿಸಲಾರೆವು ಎಂಬ ಆತ್ಮವಿಶ್ವಾಸದಿಂದ ಮುಂದಿನ ದಿನವನ್ನು ಉತ್ತರಿಸುವ ಯೋಚನೆ, ಯೋಜನೆ ನಮ್ಮದು. ನಮಸ್ಕಾರ.
ಸ್ನೇಹಿತರೆ, ನೀವಿನ್ನೂ Media Focus YouTube channel subscribe ಆಗಿರದಿದ್ದರೆ subscribe ಆಗಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಸಂಚಿಕೆ ಜೊತೆಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.